ಇವತ್ತು ಫ್ರೈಡೆ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Sri Lankan currency one thousand rupees biryani party One ಅವರಿಂದ ಬಿಡಿಸ್ತಾ ಇದ್ದಾರೆ.
One hour.
Hi everyone, welcome back to Ayush Priya vlog. ಇವತ್ತು ಫ್ರೈಡೆ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಫೋರ್ ಡೇಸ್ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದು. ಮನೇಲಿ ಯಾಕೋ ಬೇಜಾರು ಅನಿಸಾಯಿತು, ವ್ಲಾಗ್ನೇ ಮಾಡಿರಲಿಲ್ಲ. ಒಂದು ತ್ರೀ ಡೇಸ್ ಆಗಿತ್ತು ವೀಡಿಯೋ ಅಪ್ಲೋಡ್ ಮಾಡಿ. ಇವತ್ತು ಶೋಭಾ ಮೇಡಮ್ ಸ್ವಲ್ಪ ಶಾಪಿಂಗ್ ಹೋಗಬೇಕು ಬಾ ಅಂದರು, ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಯಾವುದು ನಂಗೆ ಇಷ್ಟ.
ವೆಸ್ಟ್ ಸೈಡಲ್ಲಿ ಸೇಲ್ಸ್ ನಡೀತಾ ಇದೆ ಅಂದ್ಬಿಟ್ಟು ಇವತ್ತು ನಾವು ಶಾಪಿಂಗ್ ಬಂದಿದ್ದು. ಬಟ್ ಸೇಲ್ಸ್ ಅಂದರೆ ಗೊತ್ತಿರುತ್ತಲ್ಲ, ಎಲ್ಲ ಕಡೆ ಇಷ್ಟೊಂದು ಗುಡ್ಡೆ ಗುಡ್ಡೆ ಹಾಕಿರ್ತಾರೆ, ತುಂಬ ಜನ ಇರ್ತಾರೆ, ಎಲ್ಲ ತುಂಬ ಹುಡುಕಿ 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 ಸೆಲೆಕ್ಟ್ ಮಾಡಬೇಕು. ನಾರ್ಮಲಾಗೇ ಶೋಭಾ ಮೇಡಮ್ ಸೆಲೆಕ್ಟ್ ಮಾಡೋದು ಒಂಚೂರು ನಿಧಾನನೇ, ತುಂಬ ಹುಡುಕಿ ಯಾವುದಾದ್ರೂ ಒಂದು ಲೈಟ್ ಕಲರ್ ಇರಬೇಕು, ಈ ಜಿಂಗ್ ಜಿಂಗ್ ಅಂತ ಎಲ್ಲ ಇರಬಾರ್ದು, ಆ ಥರ ಮಾತ್ರ ಅವ್ರು ಸೆಲೆಕ್ಟ್ ಮಾಡೋದು. ಇಷ್ಟೊಂದು ಆ ಗುಡ್ಡೆ ಗುಡ್ಡೆ ನೋಡ್ಬಿಟ್ಟು ಅವ್ರಿಗೆ ಸೆಲೆಕ್ಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಸರಿ ನೀವು ವೆಯ್ಟ್ ಮಾಡಿ ನಾನು ಮಾಡ್ಕೊಡ್ತೀನಿ ಅಂತ ಅಂದೆ, ಆದರೆ ಅವ್ರಿಗೆ ಯಾಕೋ ಇಷ್ಟನೇ ಆಗಲಿಲ್ಲ. ಸರಿ ಇನ್ನೇನು ಮಾಡೋದು, ರಿಟರ್ನ್ ಬಂದು. ಅಷ್ಟು ದೂರದಿಂದ ಬಂದು ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದು ರಿಟರ್ನ್ ಹೋಗ್ಬೇಕಲ್ಲ ಅಂತ ಅವ್ರಿಗಿಂತ ಜಾಸ್ತಿ ನನಗೆ ಬೇಜಾರಾಗ್ತಾಯಿತ್ತು. ಸರಿ ಪಕ್ಕದಲ್ಲಿ ಮ್ಯಾಕ್ಸು ಹಾಗೆ ಪ್ಯಾಂಟಲೂನ್ಸ್ ಎರಡು ಕೂಡ ಇತ್ತು. ಸರಿ ಅಲ್ಲಾದರೂ ನೋಡೋಣ, ಸಿಕ್ಕಿದ್ರೆ ಅಲ್ಲಾದರೂ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಹೋದೋ. ಹಾಗೂ ಹಿಂಗೋ ಎರಡು ಶೋರೂಮು ಸುತ್ತಿ ಒಂದು ಟೂ ತ್ರೀ ಪೇರ್ ಸೆಲೆಕ್ಟ್ ಮಾಡಿ ಶಾಪಿಂಗ್ ಮುಗಿಸ್ತು. ಶೋಭಾ ಮ್ಯಾಮ್ ಸೀರಿಯಸ್ ಆಗಿ ಶಾಪಿಂಗ್ ಮಾಡ್ತಾಯಿದ್ರೆ ನಾನು ಎಲ್ಲೆಲ್ಲಿ ಮಿರರ್ ಕಾಣಿಸುತ್ತೋ ಅಲ್ಲೆಲ್ಲನೂ ಕೂಡ ಫೋಟೋ ಕ್ಲಿಕ್ ಮಾಡ್ತಾಯಿದ್ದೆ. ಈ ಚೆನ್ನಾಗಿ ರೆಡಿಯಾಗಿದ್ದಾಗ ಈ ಥರ ದೊಡ್ಡ ದೊಡ್ಡ ಮಿರರ್ ನೋಡ್ತಿದ್ರೆ ಫಸ್ಟು ಫೋಟೋ ಕ್ಲಿಕ್ ಮಾಡೋಣ ಅನಿಸ್ತಾ ಇರುತ್ತೆ. ಯಾರಿಗೆಲ್ಲ ಹೀಗೆ ಅನ್ಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಶೋಭಾ ಮೇಡಮ್ ನನ್ನ ಜೊತೆ ಮಾತಾಡೋದಿಲ್ಲ ಅಂತ ಅಪರೂಪಕ್ಕೆ ಒಂದು ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟು ಎಷ್ಟು ನಿಮಿಷ ಅಂತ, ಎಷ್ಟು ಅವರ್ ಅಲ್ಲ, ಎಷ್ಟು ನಿಮಿಷ ಅಂತ ಟೆಸ್ಟ್ ಮಾಡೋಣ. ಅಂತ
ಶೋಭಾ ಮ್ಯಾಮ್ ಒಂದು ಡ್ರೆಸ್ ಸೆಲೆಕ್ಟ್ ಮಾಡು ನಾನು ಕೊಡಿಸ್ತೀನಿ ಅಂದರು. ನಾನು ಡ್ರೆಸ್ ಬೇಡ ಅಂದಿದ್ದಕ್ಕೆ ಇನ್ಮೇಲೆ ನಿನ್ನ ಹತ್ರ ಮಾತಾಡಲ್ಲ ಅಂದರು. ಸರಿ ಎಷ್ಟು ಅವರ್ ಬೇಡ, ಎಷ್ಟು ಮಿನಿಟ್ ಮಾತಾಡೋದಿಲ್ಲ ನೀವು ನನ್ನ ಹತ್ರ ನೋಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ತಮಾಷೆ ಮಾಡ್ತಾಯಿದ್ರು. ಯಾಕಂದರೆ ಅವ್ರು ನನ್ನ ಹತ್ರ ಮಾತಾಡದೇ ಇರೋದು ಚಾನ್ಸೇ ಇಲ್ಲ. ಶೋಭಾ ಮೇಡಮ್ದು ಶಾಪಿಂಗ್ ಎಲ್ಲ ಮುಗೀತು. ಇನ್ನು ರೂಪಿಗೆ ಸ್ವಿಮ್ಮಿಂಗ್ ಡ್ರೆಸ್ ತೊಗೋಬೇಕಾಗಿತ್ತು ಅಂತೇಳಿ ಹಾಗೆ ವಾಕ್ ಮಾಡ್ಕೊಂಡು ಬರ್ತಾಯಿದ್ದು. ಸರಿ ಅಂತ ಅಲ್ಲೇ ಬಿಸಿ ಬಿಸಿಯಾಗಿ ಬೆಣ್ಣೆ ದೋಸೆ ತಿಂದು ಒಂದು ಸ್ಟ್ರಾಂಗ್ ಕಾಫಿನ ಕುಡ್ಕೊಂಡು ಮನೆಗೆ ಬಂದ್ವಿ.
ನಮ್ಮನ್ನು welcome ಮಾಡಿದ್ರೆ ಕೊಡ್ತಾ ಇದೆ. ತಗೊಳ್ಳಿ, ಹೇಗಿದೆ ಹೇಳಿ ನಮ್ಮದೇ ಸೆಲೆಕ್ಷನ್. ಹ್ಞೂ, ಎಲ್ಲ ನಿಂದೆ ಅಲ್ಲಿರೋದೆಲ್ಲ.
ಶಾರ್ಟ್ಸ್.
ನೋಡಿ ನಮ್ಮದು ಸೆಲೆಕ್ಷನ್ ಹೇಗಿದೆ. Yoga mat, colour, swimming dress
చూడు ఎంత చెప్పు?
ಚೆನ್ನಾಗಿಲ್ವಾ?
థౌజండ్ చేంజ్ బంగారు అది వేసుకోరా.
ಹ್ಞೂ ಹ್ಞೂ
మన వండర్లా కావాలి కదా. వేసుకోను బట్టలు ఇప్పేసి ఇక్కడ ట్యాగ్ ఇప్పొద్దు, నీకు సరిగ్లేదంటే ఎక్స్చేంజ్ చేయాలా.
ಇದು ಬಿಲ್ಲೆಲ್ಲ ಹಾಗೆ ಇಟ್ಕೊಳ್ಳಿ. ಅದೇ ಅನ್ಕೊಂಡೆ, ಪರವಾಗಿಲ್ಲ ವಿಡಿಯೋ ಮಾಡಿದ್ರೆ ಬಟ್ಟೆ ಎಲ್ಲ ತೆಗಿತಾ ಚಿಕ್ಕ ಅಂತಾನೆ ತೆಗಿಬೋದು, ಏನಿಲ್ಲ. ದೊಡ್ಡನಾಗ್ಬಿಟ್ಟಿದ್ದಾನೆ ಮ್ಯಾಮ್. ಈ ಕಡೆ ನೋಡ್ತೀನಿ. ಹ್ಞೂ ನನ್ಗೆ ಹೇಳ್ಬೇಕು thanks, ನಾನು ಸೆಲೆಕ್ಟ್ ಮಾಡಿರೋದು.
ನಿಮಗೆ thanks.
ಈ ಕಡೆ ತಿರ್ಗು ನೋಡ್ತೀನಿ ಪೂರ್ತಿ. ಹ್ಞೂ ಕರೆಕ್ಟ್ ಇದೆ.
బాగుందా బంగారు? ఎట్టుకోపో ఇంకా.
ಸರ್ಪ್ರೈಸ್ ఇది నేను ఇంకొక సర్ప్రైజ్.
ಒಬ್ಬ ಒಬ್ಬ ಒಬ್ಬ
అది చెక్ చేయకూడదు, నువ్వు గెస్ చేయకూడదు, ఏమి చెప్పకూడదు, ఊరికే ఓపెన్ చేయాలి.
ಏನು ಲಕ್ಕಿ ಮ್ಯಾಮ್ ನೀವು.
దీంట్లో ఏమో తెచ్చింది.
ಎಂತ
ఎత్తిద్దా? అయ్యో అల్లలా మురుకోని బರ್ತదాನೆ
ಛೀ ವ್ಯಾ, ಅದು ಗಿಫ್ಟು ಸರ್ಪ್ರೈಸ್, ಅದು ಅಲ್ಲಿ ಕೊಟ್ಬಿಟ್ಟು ಸರ್ಪ್ರೈಸ್ ಅಂತೆ.
ನೋಡು. ನಾನೇನೋ డైమండ్ ಕೊಡ್ತಾ ಇದ್ದಾನೆ.
ಹಾಂ ಡೈಮಂಡು ಯಾವುದು ಚಿಕ್ಕ ಎಲ್ಲ ಇಟ್ಕೊಳ್ಳಲ್ವಲ್ಲ ಶೋಭಕ್ಕ ನೀವು?
సినిమా సరిగుంది కదా,
ಡೈಮಂಡ್ ಪ್ಲಾಟಿನಮ್.
ಹ್ಞೂ ಕರೆಕ್ಟ್ ಇದೆ.
ఇది చూపి మా ఆంటీకి, నాకు తెలిసేలేదు ఇదంతా. వాళ్ళైతే ఆయుష్ ఇది ನೋಡ ಹಂಗೆ కరెక్ట్ యార్గా మళ్ళా వాపస్ తేవాల మ్యాట్ చెప్పిండాను.
ಹ್ಞೂ
సరే.
నువ్వు పోయి ఇంకా నీకు యోగా అయిపోయి స్టాప్ అయిపోతే చూడు సిజర్స్ ఎక్కడ యూజ్ చేస్తున్నావు సిజర్స్ని?
ಚೆನ್ನಾಗಿದೆ ಕಲರು.
Purple girls.
ಹಾಂ ನೋಡಿ ಮ್ಯಾಮ್, ಪಿಂಕ್ ಗರ್ಲ್ಸ್ ಕನ್ನ ಡೈಲಾಗ್ ಹೇಳೇ ಹೇಳ್ತಾನೆ ಅಂದ್ಬಿಟ್ಟು ಬ್ಲೂ ಕೇಳಿದೆ, ಬ್ಲೂ ಇಲ್ಲ ಅಂತ ಪರ್ಪಲ್ ಕೊಟ್ಟರು. ರೆಡ್ಡು ಮತ್ತು ಪಿಂಕ್ ಇತ್ತು. ರೂಪಿ ನಾನು ಸೆಲೆಕ್ಷನ್ ಚೆನ್ನಾಗಿ ಮಾಡೋದಿಲ್ವಾ ಆದ್ರೂ ಸೆಲೆಕ್ಷನ್ಗೆ?
ಸೆಲೆಕ್ಷನ್ಗೆ ಟೆನ್ಗೆ
ಹಾಂ ನೈನು ನೋಡಿದ್ರ ಮ್ಯಾಮ್?
ಸೆವೆನ್.
ನಿಮ್ಮತ್ತೆ?
ಅಥವಾ
ಹಾಂ
ಏಯ್ಟ್.
ನೀವೇ ಚೆನ್ನಾಗಿ ಮಾಡ್ತೀರ ಲೋ, ನೀವು ನನಗೆ ಜಾಸ್ತಿ ಕೊಡ್ಬೇಕು ನೀನು.
Depending upon match.
Match which match?
Volleyball.
ಎಂತ ಇದು?
ದುಡ್ಡು.
ಕೊಡು ರೂಪಿ, ಹೆಂಗೂ ದುಡ್ಡಿಲ್ಲ ಕೊಡು ರೂಪಿ, ಒಂದು ಸ್ವಲ್ಪ ಸಾಲ ಆದರೂ one fifty thousand.
Take
Video
checkup. Ayush Ayush
Rupesh ಅವರು
Leave her. Leave hand.
Yadav one eight one thousand rupees.
Hey, give me this thing.
ಮೆಲ್ಲಿಗೆ ಮಾತಾಡ್ರ ಪೊರ್ಕಿ.
One thousand rupees.
Thanks. Give man money.
Thank you.
Mm, man.
ಬರೀ ವಿಡಿಯೋಗೆ ತೋರ್ಸೋದಕ್ಕೆ ಅಷ್ಟೇ, ನಾವು ಕೊಟ್ಟರೆ ಪೂರ್ತಿ ಕೊಡಬೇಕಪ್ಪ.
No, I will give.
ಹ್ಞೂ, ಹಂಗಾರೆ good bye.
Take, take, it's okay. You want thousand?
Fifty thousand
No, you can't give.
No, not thousand.
Huh?
How much it cost?
Thousand only. See, rupees are Sri Lanka. One thousand.
Thanks, man. I'll go to bank and I'll exchange and I'll come.
Come.
Rupee ನನಗೆ ಗಿಫ್ಟ್ ಕೊಡ್ತಾ ಇದ್ದಾನೆ, cash gift.
Ma'am, in normal bank and I will not get. That much far, who will go, ma'am?
Thank you so much Rupee. ನೋಡಿ ನಿಜ
That's for that's what
Priya ಅವನು
ಯಾವುದು ಇದು?
uncle, no, he keeps traveling.
ಶ್ರೀಲಂಕಾದ
Sri Lanka ಅಂದ ಇಂಡಿಯನ್ ಎರಡು ಒಂದೇ.
ಡೂಪ್ಲಿಕೇಟ್.
ಹಾ, duplicate ಅಲ್ಲ, ರಿಯಲು.
Hey, real note ಕಣೋದು
ಇಲ್ಲಿ
ಯಾವುದು?
thousand rupees.
ನೋಡಿ, Central Bank of Sri Lanka rupees.
ಅದನ್ನೇ ನಾನು ಕೇಳಿ ಶ್ರೀಲಂಕಾದಲ್ವಾ ಅಂತ.
ಹಾ, ಡೂಪ್ಲಿಕೇಟ್ ಅಲ್ಲ,
ಹೌದು,
ಅಲ್ಲದೆ ರಿಯಲ್ ಶ್ರೀಲಂಕಾದ
ರಿಯಲು. ಆದ್ರೆ ಸೇಮ್ ಇಂಡಿಯಾದಲ್ಲೂ ತೌಸಂಡ್ ರುಪೀಸ್, ಏನಕ್ಕಂದ್ರೆ ರುಪೀಸ್ ಇದೆ.
Oh, thanks, ma'am.
ma'am. ಇದು ಸೇಮಾ?
ಏರ್ಪೋರ್ಟ್ಗೆ ಹೋಗ್ಬೇಕು.
ಅಲ್ಲಿಗೆ ಜಾಸ್ತಿ ಅಲ್ವಾ ಶ್ರೀಲಂಕಾದ್ದು?
Thanks for giving.
ಅದು ಬೇರೆ currency ಕಣೋ.
Sri Lankan currency one thousand rupees rupee ನನಗೆ ಗಿಫ್ಟ್ ಕೊಟ್ಟಿರೋದು.
I will give back.
ಅಂಕಲ್ ಶ್ರೀಲಂಕಾಗೆ ಹೋದಾಗ ತಂದು ಕೊಟ್ಟು ಕೊಟ್ಟು ಎಷ್ಟು ಕೊಟ್ಟಿದ್ದಾರೆ ಮ್ಯಾಮ್ ಅವನಿಗೆ?
Not Indian currency, it will be like this.
Eighty thousand
Okay, tell the value.
eighty thousand ಕೊಟ್ಟಿದ್ದಾರೆ.
ಬೇರೆ.
ಫಿಫ್ಟಿ ತೌಸಂಡ್ ನನಗೆ ಸಾಲ ಕೊಡ್ತೀಯಾ? ನಾನು ಚೇಂಜ್ ಮಾಡಿಸ್ಕೊಂಡು ರುಪೀಸ್ ಮಾಡಿಸ್ಕೊಂಡು.
ನನ್ನ ಹತ್ರ ಇವಾಗ ಸದ್ಯಕ್ಕೆ ಫಿಫ್ಟಿ ತೌಸಂಡ್ ಇಲ್ಲ.
ಏಯ್ಟಿ ಇದೆಯಂತಲ್ಲ,
ನಾನು ಆಲ್ರೆಡಿ ಶ್ರೀಲಂಕಾ ಕೊಟ್ಟಿದ್ದೀನಿ. ಏಯ್ಟಿ ತೌಸಂಡ್ ಇರೋದು ಅದು.
ನಂಗೆ ಫಿಫ್ಟಿ ಕೊಡು. ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಫಿಫ್ಟಿ ತೌಸಂಡ್ ಸಾಲ ಕೊಡು ಅಂತ.
ಪಕ್ಕಾ. Yeah, you only can.
ನೋಡಿ ರೂಪಿ ಕೊಡಲ್ಲ. ಅಲ್ಲಿ ನೋಡಿ ನೋಡಿ, ಇದೆಂತ ಲವ್ ಇದು.
వాడు పోవాల మన for that Ayush, it's become too soft.
C
Rupee యాల్ ఇట్లా ఓవర్గా.
love ಜಾಸ್ತಿ ಆದ್ರೆ ಹಿಂಗೆಲ್ಲ ಹಿಂಸೆ ಕೊಡೋದು ರೂಪಿ. ಬೆಳಗ್ಗೆ ಸಂಜೆವರೆಗೂ ಶೋಭಾ ಮ್ಯಾಮ್ಗೆ ಹಿಂಸೆ ಕೊಡ್ತಾನೆ. ಇವಾಗ ಆಯುಷ್ ನೋಡಿ
ಕಿವಿ ಹೊಡ್ದಾಯ್ತು.
ఏ యాల్ రా ఇట్లా ఆగుతావు?
ಪಾರ್ಟಿ ಮಾಡ್ತಾ ಇದ್ದೀವಿ, ಬಿರಿಯಾನಿ ಪಾರ್ಟಿ. ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀರಿ. ಶೋಭಕ್ಕ ಅವರು ನಿಧಾನ ಕುತ್ಕೊಂಡು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ ಲಾಸ್ಟ್ ಒನ್ ಅವರಿಂದ, ಅಲ್ಲ ಒನ್ ಆ್ಯಂಡ್ ಹಾಫ್ ಅವರಾ,
ఏ వన్ వన్ అవర్.
ಒನ್ ಅವರಿಂದ ಬಿಡಿಸ್ತಾ ಇದ್ದಾರೆ.
ఏ రూపీ.
ಇದು ಫೈಟಿಂಗ್ ನಡೀತಾ. ಸಂತೋಷ್ ಅಂಕಲ್ಗೆ ಸೆಂಡ್ ಮಾಡ್ತೀನಿ ವಿಡಿಯೋ. ರೂಪಿ ಬಿಸಿ ಬಿಸಿ ಮಟನ್ ಬಿರಿಯಾನಿ ರೆಡಿ ಆಗ್ತಾ ಇದೆ.